ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ 430ರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಮತ್ತೆ ಕಾವೇರಿ ಇಬ್ರು ಕೂಡ ಗುರುಗಳ ಹತ್ರ ಹೋಗಿರ್ತಾರೆ. ಅದೇ ಟೈಮ್ಗೆ ಇಲ್ಲಿ ಲಕ್ಷ್ಮಿ ಕಾವೇರಿಗಿಂತ ಮುಂಚೆ ಬಂದು ರೂಮಲ್ಲಿ ಕೂತಿರ್ತಾಳೆ. ಯಾಕತ್ತೆ ಇಷ್ಟೊಂದು ಗಾಬರಿ ಆಗಿದ್ದೀರಾ, ಏನಾಯ್ತು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಕಾವೇರಿ ನೋಡ್ತಾ ಇರ್ತಾಳೆ. ಅವಳಲ್ಲಿ ಕೀರ್ತಿ ಮತ್ತೆ ಲಕ್ಷ್ಮಿ ಇಬ್ಬರನ್ನು ಕೂಡ ನೋಡ್ತಾ ಇರ್ತಾಳೆ. ಆಗ ಆ ಲಕ್ಷ್ಮಿ ಕೇಳ್ತಾಳೆ, ಯಾಕತ್ತೆ ನನ್ನ ಮೇಲೆ ಕೀರ್ತಿ ಅಂದ್ರೆ ಬಂದಿದ್ದಾಳ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಯಾಕೆ ನಿಮ್ಗೆ ಮಾತ್ರ ಕಾಣಿಸ್ತಾಳೆ ಕೀರ್ತಿ, ನಮ್ಗೆ ಯಾರು ಕಾಣಿಸೋದೇ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಂದ್ರೆ ನೀವ್ ಹೇಳೋ ರೀತಿ ಕೀರ್ತಿನ ನೀವೇ ಆಡಿ ಬೆಳೆಸಿದೀನಿ ಅಂತ ಹೇಳ್ತೀರಾ. ಬೆಳೆಸಿದ್ದಾದ್ಮೇಲೆ ನಿಮ್ಗೆ ಋಣಿಯಾಗಿರ್ಬೇಕು ತಾನೆ, ಈ ರೀತಿ ಸತ್ ಮೇಲೆ ಯಾಕೆ ನಿಮ್ಮನ್ನೇ ಕಾಡ್ತಿದ್ದಾಳೆ, ನಿಮ್ಗೆ ಯಾಕೆ ಕಾಣಿಸ್ತಿದ್ದಾಳೆ ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅಂದ್ರೆ ಕೊನೆ ಟೈಮಲ್ಲಿ ಕೂಡ ನಿಮ್ಮನ್ನೇ ನೋಡಿದ್ದು ಕೀರ್ತಿ, ಅದ್ಬಿಟ್ಟು ಬೇರೆ ಯಾರು ಕೂಡ ನೋಡಿಲ್ಲ. ಆ ಟೈಮಲ್ಲಿ ಏನೈತೆ ಹೇಳು, ಹೇಳಿ ಅತ್ತೆ ಹೇಳಿ ಅತ್ತೆ ಅಂತ ಹತ್ರಕ್ಕೆ ಹೋಗಿ ಅವಳನ್ನ ಜೋರಾಗಿ ತಳ್ಳಿ ತಳ್ಳಿ ಕೇಳ್ತಾ ಇರ್ತಾಳೆ. ಹೇಳಿ ಏನಾಯ್ತಂತ ಹೇಳಿ ಅಂತೆಲ್ಲ ಜೋರಾಗಿ ಕಿರಿಸ್ತಾ ಇರ್ತಾಳೆ. ಅಷ್ಟೊತ್ತಿಗಾಗ್ಲೇ ಕಾವೇರಿ ಕೂಡ ಜೋರಾಗಿ ಬಾಯಿ ಮಾಡಿದ ತಕ್ಷಣ ಪ್ರತಿಯೊಬ್ಬರು ಕೂಡ ಹೊರಡ್ಬರ್ತಾರೆ. ಕಾವೇರಿ ಏನಾಯ್ತಂತ ಕೃಷ್ಣ ಫಸ್ಟ್ ಬರ್ತಾನೆ. ಅದಾದ್ಮೇಲೆ ವೈಷ್ಣವ್ ಪ್ರತಿಯೊಬ್ಬರು ಕೂಡ ಓಡೋಡಿ ಬರ್ತಾರೆ. ತಕ್ಷಣ ಕಾವೇರಿ ಹೇಳ್ತಾಳೆ ಕಿರ್ಚಾಡ್ತಾ, ಪುಟ್ಟ ಇವಳು ಫಸ್ಟ್ ನೀವು ಹೊರಗಡೆ ಕರ್ಕೊಂಡು ಹೋಗು, ಇವಳು ಲಕ್ಷ್ಮಿ ಅಲ್ಲ ಕೀರ್ತಿ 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 ಅಂತ ಜೋರಾಗಿ ಕೂಗಿ ಕೂಗಿ ಹೇಳ್ತಾ ಇರ್ತಾಳೆ. ಆದ್ರೆ ವೈಷ್ಣವ್ ಸಿಟ್ಟು ಬರುತ್ತೆ, ಅಮ್ಮ ಇಷ್ಟೆಲ್ಲ ಆದ್ಮೇಲೆ ಮತ್ತೆ ಅದೇ ರೀತಿ ಹೇಳ್ತಿದ್ರಲ್ಲ ಅಂತೆಲ್ಲ ಅವನು ಕೂಡ ಕಾವೇರಿ ಮೇಲೆ ರೇಗಾಡ್ತಾ ಕೋಪದಲ್ಲಿ ಹೇಳ್ತಾ ಇರ್ತಾನೆ. ಆದ್ರೆ ಇವಳು ಮಾತ್ರ ನಂಬೋದಿಲ್ಲ. ಇಲ್ಲ ಪುಟ್ಟ ನಿನಗೆ ಗೊತ್ತಿಲ್ಲ, ಇವಳು ಲಕ್ಷ್ಮಿ ಅಲ್ಲ ಕೀರ್ತಿ ಕೀರ್ತಿ ಅಂತ ಮತ್ತೆ ಪದೇ ಪದೇ ಜೋರಾಗಿ ಕೂಗಿ ಕೂಗಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಲಕ್ಷ್ಮಿನ ಕರ್ಕೊಂಡು ರೂಮ್ಗೆ ಹೊರಟೋಗ್ತಾನೆ ವೈಷ್ಣವ್. ತಕ್ಷಣ ಇಲ್ಲಿ ಸುಬ್ರತ ಮತ್ತೆ ಕೃಷ್ಣ ಇಬ್ರು ಕೂಡ ಕಾವೇರಿಗೆ ಬೈತಾ ಇರ್ತಾರೆ. ನಿಂಗೆ ಏನಾಗಿದೆ, ಈ ಸ್ವಲ್ಪ ಬರ್ತಾ ಬರ್ತಾ ನಿಂಗೊಂದು 2-3 ತಿಂಗಳಿಂದ ಈ ರೀತಿ ಆಗ್ತಿದೆಯಲ್ಲ, ನಿಂಗೆ ಏನಾಗಿದೆ, ಸ್ವಲ್ಪ ನಿನ್ಗೆ ಹಿಡಿತದಲ್ಲಿ ಇದೆಯಾ ಅಂತೆಲ್ಲ ಕೃಷ್ಣ ಬೈತಾ ಇರ್ತಾನೆ. ಮತ್ತೆ ಸುಪ್ರೀತ ಹೇಳ್ತಾಳೆ, ಅದಕ್ಕೆ ಸ್ವಲ್ಪ ಸುಮ್ಮನೆ ಇರ್ತೀರ ನೀವು, ನಾನು ನೋಡ್ತಾ ಇದ್ದೀನಿ ಬರ್ತಾ ಬರ್ತಾ ನೀವು ಜಾಸ್ತಿ ಆಡ್ತಿದ್ದೀರಾ, ನಿಮ್ಗೆ ಯಾಕೆ ಅವಳು ಕಾಡ್ತಾಳೆ, ನಿಮ್ಗೆ ಯಾಕೆ ಈ ರೀತಿ ಎಲ್ಲ ಕಾಣ್ತಾ ಇರ್ತಾಳೆ, ನೀವೇನಾದ್ರೂ ಮಾಡಿದ್ರ ಕೀರ್ತಿಗೆ ಅಂತೆಲ್ಲ ಮತ್ತೆ ಇಲ್ಲಿ ಸುಪ್ರೀತ ಕೇಳ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ಕಾವೇರಿಗೆ ಇವಳೊಬ್ಳು ಸುಮ್ಮನೆ ಇರೋದಿಲ್ಲ, ಏನಾದ್ರೂ ಒಂದು ಕೇಳ್ತಾ ಇರ್ತಾಳೆ ಅಂತೆಲ್ಲ ಮನ್ಸಲ್ಲೇ ಅಂದ್ಕೊಂತಾ ಇರ್ತಾನೆ. ಕೃಷ್ಣ ಮತ್ತೆ ಹೇಳ್ತಾನೆ, ಕಾವೇರಿ ನೀನು ಸ್ವಲ್ಪ ರಿಲ್ಯಾಕ್ಸ್ ಆಗು, ಬರ್ತಾ ಬರ್ತಾ ನೀನು ತುಂಬಾ ಇದಾಗ್ತಿದ್ಯಾ, ಮೈಂಡ್ ಅಪ್ಸೆಟ್ ಆಗ್ತಿದ್ಯಾ ಅಂತೆಲ್ಲ ಕೃಷ್ಣ ಹೇಳ್ತಾ ಇರ್ತಾನೆ. ಮತ್ತೆ ಕಾವೇರಿ ಹೇಳ್ತಾಳೆ, ಕಟ್ಕೊಂಡಿರೋ ಗಂಡ ಮಗ ನಾನೇ ಆರ್ಸಂದಂತ ಸೊಸೆ, ಪ್ರತಿಯೊಬ್ರು ಕೂಡ ನಂಗೆ ಉಪದೇಶ ಮಾಡೋರಿದ್ರು, ನನ್ನ ಮಾತ ಯಾರು ಕೂಡ ಕೇಳೋದಿಲ್ಲ ಅಂತ ಜೋರಾಗಿ ಕೃಷ್ಣಗೆ ಬೈತಾ ಇರ್ತಾಳೆ. ಇಲ್ಲಿ ಲಕ್ಷ್ಮಿ ಮತ್ತೆ ವೈಷ್ಣವ್ ರೂಮಲ್ಲಿ ಕೂತಿರ್ತಾರೆ. ಸ್ವಲ್ಪ ಆದ್ಮೇಲೆ ವೈಷ್ಣವ್ ಹೇಳ್ತಾನೆ, ಲಕ್ಷ್ಮಿ ಅವರೇ ನೀವಾದ್ರೂ ಅಮ್ಮನ ಹತ್ರ ಹೋಗ್ಬೇಡಿ, ಹೋದ್ರು ಕೂಡ ನೀವು ಆ ರೀತಿ ಮಾತಾಡ್ಲಿಕ್ಕೆ ಹೋಗ್ಬೇಡಿ ಅಂತೆಲ್ಲ ಹೇಳ್ತಾ ಇರ್ತಾನೆ ವೈಷ್ಣವ್. ಸ್ವಲ್ಪ ಹೊತ್ತಾದ್ಮೇಲೆ ಲಕ್ಷ್ಮಿ ಹೇಳ್ತಾಳೆ, ಅದೆಲ್ಲ ಇರ್ಲಿ ಓಕೆ, ನೀವ್ಯಾಕೆ ಪ್ರತಿಯೊಬ್ಬರು ಕೂಡ ಸಿಟ್ಟಾಗ್ತಿದ್ರಲ್ಲ ಬರ್ತಾ ಬರ್ತಾ ಅಂತೆಲ್ಲ ಹೇಳ್ತಾ ಇರ್ತಾನೆ.
ಅಷ್ಟೊತ್ತಿಗಾಗ್ಲೇ ಅಲ್ಲಿ ಗಂಗಾ ರೂಮ್ ಹತ್ರ ಬರ್ತಾಳೆ. ವೈಷ್ಣವರೇ ಒಳಗೆ ಬರ್ಬೋದಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅಕ್ಕ ನಿಮ್ಗೆ ಯಾರು ಬೇಡ ಅಂತೀನ, ಬನ್ನಿ ಒಳಗೆ ಅಂತೆಲ್ಲ ಹೇಳ್ತಾನೆ. ತಕ್ಷಣ ಅವಳು ಒಳಗೆ ಬರ್ತಾಳೆ. ಬಂದ ತಕ್ಷಣ ನಿಮ್ಗೋಸ್ಕರ ನಾನು ವೈಷ್ಣವಣ್ಣ ನಾನು ಮಾತಾಡ್ಬೋದಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಯಾಕಕ್ಕ ಈ ರೀತಿ ಕೇಳ್ತಿದ್ರ, ಇಲ್ಲ ನೀವು ಬೈದ್ಬಿಟ್ರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏಕೆ ಗಂಗಕ್ಕ ಮೇಲೂ ನೀವು ರೇಗಾಡ್ಬಿಟ್ರ ಅಂತೆಲ್ಲ ಲಕ್ಷ್ಮಿ ಹೇಳ್ತಾಳೆ. ಬೈಯೋದ, ಅಯ್ಯೋ ಜನ್ಮ ಜಾಲಾಡಿದ್ದಾರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ ಲಕ್ಷ್ಮಿ. ಅಲ್ಲಿಂದ ವೈಷ್ಣವ್ ಎದ್ದೋಗ್ತಾನೆ. ಎದ್ದೋಗಿದ ತಕ್ಷಣ ಅಲ್ಲಿ ಸುಬ್ರ ಸಿಗ್ತಾಳೆ. ಸಿಕ್ಕಿದ ತಕ್ಷಣ ಹೇಳ್ತಾಳೆ, ವೈಷ್ಣವ್ ನೀನ್ ಸ್ವಲ್ಪ ಮಾತಾಡ್ಬೇಕು, ಸ್ವಲ್ಪ ಹೊರಗಡೆ ಬಾ ಅಂತ ಹೇಳ್ತಾಳೆ. ಏನತ್ತೆ ನಂಗೆ ಈಗಲೇ ಟೆನ್ಷನ್ ಆಗಿದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಈಗಲೇ ನೀವು ಸ್ವಲ್ಪ ಹೊತ್ತು ಹೊರಗಡೆ ಬಂದ್ರೆ ನಾನು ಹೇಳ್ತೀನಿ ಅಂತೆಲ್ಲ ಸುಪ್ರೀತ ಹೇಳ್ತಾಳೆ. ಇಲ್ಲಿ ಗಂಗಾ ತಂದಿರ್ತಕ್ಕಂಥ ತಾಯ್ತನ ಲಕ್ಷ್ಮಿಗೆ ಕಟ್ತಾ ಇರ್ತಾಳೆ. ಕಟ್ಬೇಕಾದ್ರೆ ನಮ್ಮ ಪ್ಲಾನ್ ತುಂಬಾ ಸಕ್ಸಸ್ ಆಗಿ ಆಗ್ತಾ ಇದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ ಲಕ್ಷ್ಮಿ. ಹೌದೌದು, ಒಂದು ಸತ್ಯನ ಹೊರತರಬೇಕಾದ್ರೆ ಇಬ್ರು ಸೇರಿದ್ರೆ ಮಾತ್ರ ಇದೇ ರೀತಿ ಆಗುತ್ತೆ ಅಂತ ಲಕ್ಷ್ಮಿ ಕೂಡ ಹೇಳ್ತಾ ಇರ್ತಾಳೆ. ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ಅಕ್ಕ ನಿಮ್ಮಿಂದ ನನಗೆ ತುಂಬಾ ಉಪಯೋಗ ಆಗಿದೆ, ಒಂದು ಸತ್ಯನ ಹೊರಗಡೆ ತರಬೇಕಂದ್ರೆ ಈ ರೀತಿ ಎಲ್ಲ ಮಾಡಲೇಬೇಕಾಗುತ್ತೆ ಅಂತೆಲ್ಲ ಲಕ್ಷ್ಮಿ ಮತ್ತೆ ಗಂಗಾ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಕೀರ್ತಿ ಡೈರಿ ಆಗಿರುತ್ತೆ. ಇದನ್ನ ಓದಿ ಓದಿ ಲಕ್ಷ್ಮಿ ಅವಳ ತರನೇ ಪ್ರತಿಯೊಂದು ಕೂಡ ಆಕ್ಟಿಂಗ್ ಮಾಡ್ಲಿಕ್ಕೆ ಶುರು ಮಾಡಿದಾಳೆ. ಅವಳೇ ನನ್ನಲ್ಲಿ ಇದ್ದಾಳೆ ಅನ್ನೋ ರೀತಿಯಲ್ಲಿ ಅವಳು ಕಲ್ಪನೆ ಮಾಡ್ಕೊಂಡು ಆ ರೀತಿ ಎಲ್ಲ ಮಾಡ್ತಾ ಇದ್ದಾಳೆ ಅಂತೆಲ್ಲ ಸುಪ್ರೀತಾ ವೈಷ್ಣವ್ಗೆ ಹೇಳ್ತಾ ಇರ್ತಾನೆ. ಇಲ್ಲಿ ಲಕ್ಷ್ಮಿ ಮತ್ತೆ ಗಂಗಾ ಇಬ್ರು ಕೂಡ ಅವರು ಯಾವ ರೀತಿ ಪ್ಲಾನ್ ಅನ್ನ ಮಾಡಿದ್ರು ಅಂತ ಅವರು ಮತ್ತೆ ಮತ್ತೆ ನೆನೆಸ್ಕೊಂಡು ಪ್ರತಿಯೊಂದು ಕೂಡ ಹೇಳ್ತಾ ಇರ್ತಾಳೆ. ನಾನು ಯಾವ ರೀತಿ ಮನೆಗೆ ಹೋದೆ ಮತ್ತೆ ಯಾವ ರೀತಿ ಕೀ ತೆಗೆದೆ ಅಂತೆಲ್ಲ ಅವರಿಬ್ರು ಕೂಡ ಕಲ್ಪನೆ ಮಾಡ್ಕೊಂಡು ಯಾವ ರೀತಿ ಆಯ್ತು ಅಂತೆಲ್ಲ ಪ್ರತಿಯೊಂದು ಕೂಡ ಅವರಿಬ್ರು ಕೂಡ ಹೇಳ್ಕೊಂತಾ ಇರ್ತಾರೆ. ಇಲ್ಲಿ ಸುಪ್ರೀತಾ ಮತ್ತೆ ವೈಷ್ಣವ್ ಇಬ್ರು ಕೂಡ ಮನೆಯಿಂದ ಆಚೆಗೆ ಬರ್ತಾರೆ ಮಾತಾಡ್ಲಿಕ್ಕೆ ಅಂತ. ಇಲ್ಲಿ ವೈಷ್ಣವ್ಗೆ ಸುಪ್ರೀತಾ ಒಂದು ಡೈರಿನ ಕೊಡ್ತಾಳೆ. ಈ ಒಂದು ಡೈರಿ ಕೀರ್ತಿದು, ಈ ಒಂದು ಡೈರಿ ಲಕ್ಷ್ಮಿ ರೂಮಲ್ಲಿ ಸಿಕ್ಕಿತ್ತು ಅಂತ ವಿಧಿ ತಂದು ಕೊಟ್ಲು ಅಂತ ಹೇಳ್ತಾ ಇರ್ತಾಳೆ. ಹಾಗಿದ್ರೆ ಇದು ಡೈರಿ ಯಾವ ರೀತಿ ಮನೆಗೋದ್ಲು ಮತ್ತೆ ಅಲ್ಲೆಲ್ಲ ಏನಾಯ್ತು ಅಂತೆಲ್ಲ ಪ್ರತಿಯೊಂದು ಕೂಡ ಅಲ್ಲಿ ಹೇಳ್ಕೊಂತ ಇರ್ತಾಳೆ. ಅದೇ ರೀತಿ ಲಕ್ಷ್ಮಿ ಹೇಳ್ತಾಳೆ ಗಂಗಾಗೆ, ನಾನ್ ಮಾಡಿದ್ದು ನಾಟಕ, ಅದ್ರಲ್ಲಿ ನೀನು ಪಾತ್ರಧಾರಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಮತ್ತೆ ಇಲ್ಲಿ ಗಂಗಾ ಗುರುಗಳ ಹತ್ರ ಹೋಗಿ ಮುಂಚೆನೆ ದುಡ್ಡು ಕೊಟ್ಟು ಈ ರೀತಿ ಎಲ್ಲ ಮಾಡ್ಬೇಕು ಅಂತೆಲ್ಲ ಹೇಳಿ ಕೂಡ ಹೋಗಿರ್ತಾಳೆ. ಇದೆಲ್ಲ ಆದ್ಮೇಲೆ ಇಲ್ಲಿ ಕಾವೇರಿ ಒಂದ್ ಕಡೆ ಕೂತ್ಕೊಂಡು ಮತ್ತೆ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಅಂದ್ರೆ ಅಲ್ಲಿ ಗುರುಗಳ ಹತ್ರ ಲಕ್ಷ್ಮಿ ಆಡಿದಂತ ರೀತಿ ನೋಡ್ಕೊಂಡು ಮತ್ತೆ ಮತ್ತೆ ಜ್ಞಾಪಿಸ್ಕೊಂಡವಳು ಭಯ ಪಡ್ಲಿಕ್ಕೆ ಶುರು ಮಾಡ್ತಾಳೆ. ಇವಳು ಈ ರೀತಿ ಆಡಿದ್ದಾರೆ ಮೇಲೆ ಪಕ್ಕಾ ಇದು ಕೀರ್ತಿ ಮೈ ಮೇಲೆ ಬಂದಿರೋದೆ ಅಂತ ಅವಳು ನೆನ್ಸ್ಕೊಂಡು ಇರ್ತಾಳೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.